ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಲಾಗಲ್ಲಿ ನಾನು ಕಾಂತಾರ ಮೂವಿಗೆ ಹೋಗಿದಂತಹ ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಹೋಗಿ ಅಪ್ಲೋಡ್ ಮಾಡಿರಲಿಲ್ಲ, ಅಷ್ಟೇ ಟೂ ಆರ್ ತ್ರೀ ಡೇಸ್ ಆಗಿತ್ತು. ಸೊ ಟೈಮ್ ನೋಡಿ, ನಾನು ಆ್ಯಕ್ಚುಲಿ ಸೆವೆನ್ ಓ ಕ್ಲಾಕಿಗೆ ಬುಕ್ ಮಾಡಿರೋದು ಟಿಕೆಟು, ಇಲ್ಲೇ ಸಿಕ್ಸ್ ಟ್ವೆಂಟಿ ಫೋರ್ ಆಗೋಗಿದೆ. ಸೊ ಹಾಗಿದ್ದರೆ ಬೇಗ ಹೋಗಬೇಕಲ್ಲ, ಸೊ ಕಾರು ಎಲ್ಲ ತೆಗ್ದು ಹೋಗೋ ಅಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಚೀಕುನೂ ಮಲಗಿಬಿಟ್ಟಿದ್ದ. ಅದೇನೋ ಗೊತ್ತಿಲ್ಲ, ಅವತ್ತು ನಿದ್ದೆ ಅಂದರೆ ನಿದ್ದೆ ಎಲ್ಲರಿಗೂ. ಸೊ ಅದಕ್ಕೋಸ್ಕರ ಇರು ಕಾರೆಲ್ಲ ತೆಗ್ದು ಪಾರ್ಕಿಂದ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಆಟೋ ಬುಕ್ ಮಾಡೋಣ ಅಂತ ಹೇಳಿದ್ರೆ ಎಷ್ಟು ಆಟೋ ಬುಕ್ ಮಾಡ್ತಾಯಿದ್ವಿ, ಎಲ್ಲ ಕ್ಯಾನ್ಸಲ್ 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 ಅಂತ ಬರ್ತಾಯಿದೆ. ಸೊ ಕೊನೆಗೆ ಟ್ರೈ ಮಾಡಿಕೊಂಡೆ ಮಾಡಿಕೊಂಡೆ ಕೆಳಗಡೆ ಆದರೂ ಇಳಿಯೋಣ, ಆಟೋ ಬರುತ್ತೆ ಅಂತ ಹೋದ್ವಿ. ಸೊ ಲಿಫ್ಟಲ್ಲೆಲ್ಲ ಮಾತಾಡ್ಕೊಂಡು ಹಾಗೆ ಕೊನೆಗೆ ಡಿಸೈಡ್ ಮಾಡಿದ್ವಿ, ಈ ಆಟೋ ಕತೆ ಇಲ್ಲಿಗೆ ಮುಗಿಯಲ್ಲ, ಟೈಮ್ ಬೇರೆ ಆಗಿದೆ. ಸೊ ಇನ್ನು ಹಾಫ್ ಆನ್ ಅವರ ನಾವು ಮಾಲ್ನ ರೀಚ್ ಆಗಬೇಕಿತ್ತು. ಸೊ ಅದಕ್ಕೋಸ್ಕರ ಬೇಡ ಬಿಡು ಆಟೋ ಅಂತ ಹೇಳಿ ಕೊನೆಗೆ ನಾವು ಕಾರ್ಗೆ ಹೋದ್ವಿ ಅಂತಲೇ ಹೇಳ್ಬೋದು. ಸೊ ನಾವು ಕಾರಲ್ಲಿ ಹೋಗಿಲ್ಲ, ಆಟೋಗೆ ಕಾಯ್ಕೊಂಡಿದ್ದಿದ್ರೆ ಇನ್ನೂ ಲೇಟ್ ಆಗಿರೋದು. ಅದಕ್ಕೋಸ್ಕರ ಹೇಳೋದು <laughs> ಸಮಯ ತುಂಬ ಮುಖ್ಯ. ಈ ರೀತಿ ಆದಾಗ ಅದರ ಒಂದು ಬೆಲೆ ಮಹತ್ವ ಗೊತ್ತಾಗುತ್ತೆ. ನೋಡಿ ಟೈಮ್ ಅರೌಂಡ್ ಆಗಲಿ ಎಷ್ಟಾಗಿದೆ ಅಂತ ಹೇಳಿದ್ರೆ ನಿಮಗೆ ತೋರಿಸ್ತೀನಿ ನೋಡಿ. ಸಿಕ್ಸ್ ತರ್ಟಿ ಟೂ ಆಗೋಗಿದೆ. ಸೊ ಅಲ್ಲಿರೋದು ಶೋ ಸೆವೆನ್ ಫೈವ್ಗೆ. ಈ ಟ್ರಾಫಿಕಲ್ಲಿ ಸಂಜೆ ಹೊತ್ತು ಹೇಗಿರುತ್ತೆ ಅಂತ ನಿಮಗೆ ಗೊತ್ತು. ಹೆಂಗೆ ಅಂದರೆ ಹೋಗ್ತೀವಾ ಇಲ್ವಾ, ಆ ಟೈಮ್ ಹೋಗ್ತೀವಾ. ಉಲ್ಲಾಸ್ ಅಂತೂ ಮಮ್ಮಿ ಎಂಟ್ರಿ ಸೀನ್, ಅವನು ಆಲ್ರೆಡಿ ನೋಡಿದ್ದ ಅವ್ರ ಅತ್ತೆ ಜೊತೆ, ಮಮ್ಮಿ ನೀನು ಎಂಟ್ರಿ ಸೀನ್ ನೋಡಬೇಕು, ಹುಲಿ ಬರುತ್ತೆ ಮಮ್ಮಿ ನೀನು ನೋಡಬೇಕು, ಅದು ಬರುತ್ತೆ ಮಮ್ಮಿ ನೀನು ನೋಡಬೇಕು ಅಂತ. ನೋಡಿ ಟ್ರಾಫಿಕ್ ಹೇಗಿದೆ ಅಂತ ಹೇಳಿದ್ರೆ ಯಪ್ಪ ಹೋಗ್ತೀವ ಅಂತ ಹೇಳಿದ್ರು. ಗಾಡ್ ಗ್ರೇಸ್ ನಾವು ಅಲ್ಲಿಗೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಕರೆಕ್ಟ್ ಟೈಮಿಗೆ ರೀಚ್ ಆಗಿದ್ದೀವಿ, ಅದು ಖುಷಿ. ಯಾಕಂತ ಹೇಳಿದ್ರೆ ಆ ಕಡೆ ಲೇಟಾಗೂ ಹೋಗಿಲ್ಲ, ಈ ಕಡೆ ಬೇಗನೂ ಹೋಗಿ ಕೂತಿಲ್ಲ, ಆ ರೀತಿ ಆಯಿತು. ಹಾಗಂತ ಪ್ರತಿ ಸಲನೂ ಈ ರೀತಿ ಈ ರೀತಿ ಅರ್ಧ ಅವರ್ ಇದ್ದಾಗ ಬಿಡೋದು ಕಷ್ಟ. ಸೊ ನೀವು ಬೇಗನೆ ಮನೆ ಬಿಡಿ, ಮೂವಿ ಆಗಿರ್ಬೋದು ಅಥವಾ ಏನೇ ಒಂದು ಕೆಲಸ ಆಗಿದ್ರೂ ಸ್ವಲ್ಪ ಒಂದು ಹತ್ತು ನಿಮಿಷ ಮುಂಚೆ ಬಿಟ್ಟರೆ ನಮಗೆ ಒಳ್ಳೆಯದಲ್ವಾ. ಸೊ ನೋಡಿ ಕೊನೆಗೂ ಮಾಲ್ ರೀಚ್ ಆದ್ವಿ. ಸೊ ನೋಡಿ ಮಾಲಲ್ಲಿ ಪಾರ್ಕಿಂಗ್ ಮಾಡೋದು ಗೊತ್ತಲ್ಲ ಎಷ್ಟು ರಿಸ್ಕ್ ಇರುತ್ತೆ ಆ ಪಾರ್ಕಿಂಗು. ಆವತ್ತಿನ ದಿನ ಪಾರ್ಕಿಂಗೂ ಆರಾಮಾಗಿ ಹೋಗಿ ಪಾರ್ಕ್ ಮಾಡಿಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಸೊ ತುಂಬಾ ಜನ ಇದ್ದರು ಮೂವಿಗೆ ಮಾತ್ರ. ಸೊ ಆ ಕ್ರೇಜು ನೋಡಿ, ಹತ್ತು ದಿನ ಆಗಿದೆ ರಿಲೀಸಾಗಿ, ಆದರೂ ಆ ಕ್ರೇಜ್ ಹೋಗಿಲ್ಲ ಮೂವಿದು. ತುಂಬಾ ಕ್ರೇಜ್ ಇದೆ. ನೀವು ಸಹ ಯಾರೆಲ್ಲ ಇನ್ನೂ ನೋಡಿಲ್ಲ, ಫಿಲಮ್ ಥಿಯೇಟ್ರಿಗೆ ಹೋಗಿ ಚಿತ್ರಮಂದಿರದಲ್ಲೇ ಹೋಗಿ ಚಿತ್ರನ ನೋಡಿ. ಯಾಕಂತ ಹೇಳಿದ್ರೆ ಹಾಗೆಲ್ಲ ಬಿಡಬಾರ್ದು, ನಾವು ನಮ್ಮ ಕನ್ನಡ ಸಿನಿಮಾನ ನಾವೇ ಬೆಳೆಸ್ಬೇಕಲ್ವ. ನೋಡಿ ಆಗಲೇ ಸಿಕ್ಸ್ ಫಿಫ್ಟಿ ಅಂತ ಅಂದ್ಕೊಳ್ಳಿ, ಸಿಕ್ಸ್ ಫಾರ್ಟಿ ಏಯ್ಟ್ ಅಂದರೆ ಸಿಕ್ಸ್ ಫಿಫ್ಟಿ. ಸೊ ಆರು ಐವತ್ತು ಆಗಿತ್ತು. ಈ ಪಾರ್ಕಿಂಗು, ಆ ಲಿಫ್ಟು, ಈ ಮಕ್ಕಳು ಅಂದ್ಕೊಂಡು ಸಮಯ ಹೊರಟೇ ಹೋಯಿತು. ಆದರೂ ಹೇಳಿದ್ನಲ್ಲ ಕರೆಕ್ಟ್ ಟೈಮಿಗೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಸೊ ಪಾರ್ಕಿಂಗು ನನಗೆ ಏನಪ್ಪ ಅಂತ ಹೇಳಿದ್ರೆ ಉಲ್ಲಾಸ್ ಇದ್ದಾಗ <laughs> ವೀಡಿಯೋ ಚಿಂತೆ ಇಲ್ಲ, ಆರಾಮಾಗಿ ಅವನು ವೀಡಿಯೋನ ಶೂಟ್ ಮಾಡ್ಕೋತಾನೆ. ಸೊ ಹಾಗೆ ನನಗೂ ಅವತ್ತು ದಿನ ತುಂಬಾ ಕಾಫಿತ್ತು, ತುಂಬಾ ಏನಂತಾರೆ ಹುಷಾರಿಲ್ದಂಗೆ ಆಗಿತ್ತು, ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ದೀವಲ್ಲ ಅಂತ ಹೇಳಿ ಹೊರಟ್ವಿ. ಸೊ ಹಾಗೆ ಅಲ್ಲಿ ಲಿಫ್ಟ್ ಹತ್ರ ಈ ರೀತಿ ಇತ್ತು ನೋಡಿ. ಪೇಪರ್ನ ನಾವು ಸಪ್ರೇಟ್ ಹಾಕಬೇಕು, ಪ್ಲಾಸ್ಟಿಕ್ನ, ವೆಟ್ ವೇಸ್ಟ್ನ ಈ ರೀತಿ ಸಪ್ರೇಟಾಗಿ ಹಾಕಿದ್ರೆ ರೀಸೈಕಲೂ ಸಹ ಆಗುತ್ತೆ. ನಿಮ್ಮ ಮನೇಲೂ ಸಹ ಯಾವ ರೀತಿ ಈ ರೀತಿ ಏನಾದರೂ ಇದ್ದರೆ ನೀವು ಸಹ ಪಾಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಪ್ ಸಪ್ರೇಟ್ ಕಸಗಳನ್ನ ಹಾಕಿದ್ರೆ ತೊಗೊಂಡೋಗೋರ್ಗು ಈಸಿ ಆಗುತ್ತೆ ಅಲ್ವಾ. ಸೊ ಕೊನೆಗೆ ನೋಡಿ ಮಾಲ್ ಎಂಟ್ರಿ ಕೊಟ್ವಿ, ಮಾಲಲ್ಲಿ ಮೇಲೆ ಹೋಗ್ತಾ ಇದ್ವಿ. ಇದು ಎಲಿಮೆಂಟ್ಸ್ ಮಾಲು ನೋಡಿ, ಪೋಸ್ಟರ್ ಹೇಗೆ ಕಾಣ್ತಿದೆ ಅಲ್ಲ ಕಾಂತಾರ ಅದು. ಚೀಕುಗಂತೂ ಖುಷಿ, ಎಲ್ಲೋ ಹೋಗ್ತಾ ಇದ್ದೀವಿ ನಾವು, ಎಲ್ಲೋ ಹೋಗ್ತಿದ್ದೀವಿ ಅಂತ. ಆ್ಯಕ್ಚುಲಿ ಎಲ್ಲರಿಗಿಂತ ಜಾಸ್ತಿ ಎಂಜಾಯ್ ಮಾಡಿದ್ದೆ ಚೀಕು ಅಂತಲೇ ಹೇಳ್ಬೋದು. ಮುಂದೆ ನಿಮಗೆ ವೀಡಿಯೋಲಿ ಗೊತ್ತಾಗುತ್ತೆ ಅವ್ನು ಯಾವ ರೀತಿ ಎಂಜಾಯ್ ಮಾಡ್ದ, ಹೇಗಿದ್ದ, ಅಲ್ಲಿರೋ ಜನಗಳಿಗೆ ಹೇಗೆ ಅಡ್ಜಸ್ಟ್ ಆಗ್ದ, ಎಲ್ಲರೂ ಸಹ ಚೀಕುನೇ ನೋಡೋ ಥರ ಮಾಡ್ತಾಯಿದ್ದ ಅವನು. ಸೊ ನೋಡಿ ಜನ ಒಬ್ಬೊಬ್ರೊಬ್ಬೊಬ್ಬರೇ ಬರ್ತಾಯಿದ್ರು. ನಾನೇ ಲೇಟು ಅಂದ್ಕೊಂಡೆ, ಇನ್ನೂ ನಮ್ಮ ಹಿಂದೆ ಜನ ಬರೋರು ಇದ್ದರು. ಸೊ ನೋಡಿ ಹಾಗೆ ಕೂತಿದ್ವಿ, ಇನ್ನೂ ಸಮಯ ಇತ್ತಲ್ಲ ಅಂತ. ಅದಾದಮೇಲೆ ಚೀಕುನ ಹಿಡಿಯೋದೇ ದೊಡ್ಡ ಟಾಸ್ಕ್ ನನಗೆ. ನೋಡಿ ಹೆಂಗೆ ಆಡ್ತಾನೆ ಅಂತ ಹೇಳಿದ್ರೆ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ. ಸೊ ನೋಡಿ ಅವನಿಗೆ ಹಿಡಿಯೋ ಟಾಸ್ಕು ಅದ್ರ ಜೊತೆಗೆ ಒಂದು ವೀಡಿಯೋ ಆಗುತ್ತೆ. ಅಲ್ಲಿದ್ದವ್ರಿಗೆಲ್ಲ ಹೋಗಿ ಮಾತಾಡಿಸ್ತಾನೆ, ಹಾಯ್ ಅಂತಾನೆ, ತಿಂಡಿ ಬೇಕು ಅಂತಾನೆ, ಅದು ಬೇಕು ಮಮ್ಮಿ, ಇದು ಬೇಕು ಮಮ್ಮಿ ಅಂತಾನೆ. ಇವರಂತೂ ಯಾವಾಗಲೂ ಕಾಲಲ್ಲೇ ಬ್ಯುಸಿ ಆಗೋಗಿರ್ತಾರೆ. ಅದೇ ಅಂದೆ, ಬರೀ ಕಾಲಲ್ಲೇ ಇರ್ತೀರ, ಅಟ್ಲೀಸ್ಟ್ ಟೈಮ್ ಸ್ಪೆಂಡ್ ಮಾಡಿ ಮಕ್ಳ ಜೊತೆ ಅಂತ. ಅವ್ರ ಅಪ್ಪನ ಜೊತೆ ನೋಡಿ ಹೋಗಿ ಅದು ಬೇಕು ಪಪ್ಪ, ಇದು ಬೇಕು ಪಪ್ಪ ಅಂತ ಕೇಳ್ತಾ ಇದ್ದ. ಸೊ ಕೊನೆಗೆ ಎಲ್ಲ ಆಗಿ ಥಿಯೇಟ್ರ್ ಒಳಗಡೆ ಎಂಟ್ರಿ ಕೊಟ್ವಿ. ಮೂವಿ ನೋಡಿ ಯಾವ ರೀತಿ ಚೀಕು ಎಂಜಾಯ್ ಮಾಡ್ತಾನೆ ಅಂತ. ಸೊ ವಾಯ್ಸ್ ಓವರೇ ಕೊಡ್ತಿದ್ದೀನಿ, ಯಾಕಂದರೆ ಸಿನಿಮಾ ಸೌಂಡ್ ಗೊತ್ತಿರುತ್ತಲ್ವ ನಿಮಗೆ ಯಾವ ರೀತಿ ಇರುತ್ತೆ ಅಂತ. ಸೊ ಅಲ್ಲಿ ಅದಕ್ಕೋಸ್ಕರ ಜಾಸ್ತಿ ವಾಯ್ಸ್ ರೆಕಾರ್ಡ್ ಮಾಡಲ್ಲ. ಇದು ಇಂಟರ್ವಲ್ ಬ್ರೇಕಲ್ಲಿ. ಸೊ ಇಂಟರ್ವಲಲ್ಲಿ ಯಾವ ರೀತಿ ಅಲ್ಲಿ ಆಡಿದ್ರು ಅದೇ ರೀತಿ ಆಡ್ತಾನೆ ನೋಡಿ. ಆ ಕಡೆಯಿಂದ ಈ ಕಡೆ ವಾಕು, ಈ ಕಡೆಯಿಂದ ಆ ಕಡೆ ವಾಕು. ಇದು ಎಲ್ಲರೂ ಸ್ನ್ಯಾಕ್ಸ್ ತರಕ್ಕೆ ಹೋಗಿದ್ದಾರೆ ಸುಮ್ಮನಿರೋ ಅಂದರೆ ನೋಡಿ ಅವ್ನ ಆ್ಯಕ್ಷನ್ ನಿಮಗೆ ಗೊತ್ತಾಗುತ್ತೆ ಅವ್ನು ಹೆಂಗೆ ಮಾಡ್ತಿದ್ದಾನೆ, ಯಾವ ಸೀನು ಅಂತ. ಅಷ್ಟು ತೀಟೆ. ಆದರೆ ಆ ಕಾಂತಾರಗೆ ಅವನು ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ, ಆ ರೀತಿ ಅವನು ರೆಸ್ಪಾನ್ಸ್ ಮಾಡ್ತಿದ್ದ ಅಂತಲೇ ಹೇಳ್ಬೋದು. ಈಗಲೂ ಅಷ್ಟೇ ಮನೇಲಿ ಚಿಕ್ಕು ಕಾಂತಾರ ಕಣೋ ಅಂದರೆ ಸಾಕು, ಅದನ್ನು ಹಾಗೆ ರಿಪೀಟ್ ಮಾಡ್ತಾನೆ. ಸೊ ತುಂಬಾ ಎಂಜಾಯ್ ಮಾಡ್ದ. ನಮ್ಮಲ್ಲಿ ಯಾರು ಎಂಜಾಯ್ ಮಾಡಿದ್ರೋ ಇಲ್ವೋ, ಈ ಚೀಕು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ ನೋಡಿ. ಮುಂದೆ ಕೂತಿರೋರಿಗೆಲ್ಲ ಡಿಸ್ಟರ್ಬ್ ಮಾಡೋದು, ಹೊಡಿಯೋದು ಇದೇ ಆಗೋಗಿತ್ತು. ಕೊನೆಗೆ ಅವರಪ್ಪ ಸ್ನ್ಯಾಕ್ಸ್ ತಂದಿದ್ದು ನೋಡಿ ಖುಷಿ ಆಗೋದ. ಮನೇಲಿ ಆಲ್ರೆಡಿ ಅಡುಗೆ ಇತ್ತು ಚಿಕನ್ನು, ಅದಕ್ಕೋಸ್ಕರ ಬೇರೆ ಏನೂ ಜಾಸ್ತಿ ಬೇಡ ಅಂತ ಹೇಳಿ ಪಾಪ್ಕಾರ್ನು ಮತ್ತು ಜ್ಯೂಸನ್ನ ಮಕ್ಕಳಿಗೋಸ್ಕರ ತೊಗೊಂಡ್ವಿ. ಫಸ್ಟೇ ಕೆಮ್ಮಿದ್ರಿಂದ ಆ ಜ್ಯೂಸ್ ಕುಡ್ದು ಮತ್ತಷ್ಟು ಕೆಮ್ಮು ಇನ್ನಷ್ಟು ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಸೊ ಲಾರ್ಜ್ ಪಾಪ್ಕಾರ್ನ್ ತಂದಿರೋದ್ರಿಂದ ಖುಷಿ ಆಗೋದು ಆ ಚೀಕುನು. ಪಪ್ಪ thank you papa, thank you papa ಅಂತ ಇದ್ರು ಇಬ್ಬರು. ಆ್ಯಕ್ಚುಲಿ ಪಿ we are ಐನಾಕ್ಸ್ಗೆ ಹೋದರೆ ಏನಪ್ಪ ಅಂತ ಹೇಳಿದ್ರೆ ಮೂವಿ ನೋಡೋದಕ್ಕಿಂತ ಈ ಥರ ಪಾಪ್ಕಾರ್ನ್ ತಿನ್ನೋದೇ ಹೆಚ್ಚು ಉಲ್ಲಾಸು. ಪಾಪ್ಕಾರ್ನ್ ಅಂದರೆ ನನಗೆ ತುಂಬ ಇಷ್ಟ. ಅದು ಆ ಥರ ಪಿ ವಿ ಆರಲ್ಲಿ ಸಿಗುವಂಥ ಪಾಪ್ಕಾರ್ನ್ ತುಂಬಾ ಇಷ್ಟ. ಸೊ ಕೊನೆಗೆ ಸಿನಿಮಾ ಎಲ್ಲ ನೋಡಿ ಬಂದು ಆಚೆ ಕೂತ್ಕೊಂಡು ಮೂವಿ ಒಟ್ಟಿನಲ್ಲಿ ಚೆನ್ನಾಗಿದೆ, ಎಲ್ಲರೂ ಸಹ ಹೋಗಿ ನೋಡಿ ಕನ್ನಡ ಸಿನಿಮಾನ ಬೆಳೆಸಿ. ಹಾಗೆ ಕನ್ನಡ ಸಿನಿಮಾನ ಬೆಳೆಸೋದ್ರ ಜೊತೆಗೆ ಯಾವುದೇ ರೀತಿಯಾದಂತಹ ವೀಡಿಯೋನ ಮಾಡಿಕೊಂಡು ನೀವು ಫೋನೆಲ್ಲ ಬಿಡೋದು ಅಥವಾ ಬೇರೆ ಆ್ಯಪ್ಗಳೆಲ್ಲ ಹಾಕೋದು ಅದೆಲ್ಲ ತಪ್ಪು. ಸದ್ಯಕ್ಕೆ ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಕೊನೆಗೆ ಸಿನಿಮಾನ ಮುಗಿಸಿ ಮನೆ ಕಡೆ ಹೊರಟ್ವಿ. ಒಂಥರ ಏನಂತಾರೆ ಡಿವೋಷ್ನಲ್ ಮೂವಿ ನೋಡೋದ್ರಿಂದ ಮೈಂಡು ಸಹ ಕಾಮಾಗಿತ್ತು ಅಂತಲೇ ಹೇಳ್ಬೋದು. ಈಗ ಈ ಥರ ಮೂವಿಗಳು ಕಮ್ಮಿ. ಸೊ ಅದಕ್ಕೋಸ್ಕರ ಆದಷ್ಟು ನೀವು ಸಹ ಯಾರೆಲ್ಲ ಸಿನಿಮಾ ನೋಡಿಲ್ಲ ಅವರೆಲ್ಲ ಹೋಗಿ ಈ ಸಿನಿಮಾನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಒಂದು ಸಾರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ. ಹಾಗೆ ಪ್ರತಿಯೊಬ್ಬರೂ ಸಹ ಪೂರ್ತಿ ವೀಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಗೊತ್ತೇ ಇದೆಯಲ್ಲ, ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತೀರಾ ಎಲ್ಲರೂ ಸಬ್ ಮಾಡಿ. ಮಳೆ ಅಂದರೆ ಮಳೆ, ಅವತ್ತು ಎಷ್ಟು ಮಳೆ ಇತ್ತು ಅಂದರೆ ತುಂಬಾ ಮಳೆ ಇತ್ತು ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ಲರನ್ನೂ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.